ವಚನ ಗ್ರಂಥ ವಚನ ತಾಡೋಲಿ ಕಟ್ಟಿನ ಪಲ್ಲಕ್ಕಿ ಮಹೋತ್ಸವ. ಆದ್ಯ ಭಾರತಿ ವಾರ್ತೆ ವರದಿ ಸಿ ಚಂದ್ರಕಾಂತ್ ಅಂಗಡಿ. ಶ್ರೀ ವಿಜಯ ಮಹಂತೇಶ್ವರ ಸಂಸ್ಥಾನ ಅನುಭವ ಶಾಖಾ ಮಠ ಲಿಂಗಸೂಗೂರಿನಲ್ಲಿ ಲಿಂಗಸೂಗೂರು ತಾಲೂಕಿನ ಸ್ಥಳೀಯ ಶ್ರೀ ವಿಜಯ ಮಹಂತೇಶ್ವರ ಶಾಖಾ ಅನುಭವ ಮಂಟಪ, ಬಸವಸಾಗರ ರಸ್ತೆ, ಲಿಂಗಸೂಗೂರಿನಲ್ಲಿ ದಿನಾಂಕ ಇಪ್ಪತ್ತಾರು ಹತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಸತತವಾಗಿ ಮೂರು ದಿನಗಳ ಕಾಲದವರೆಗೆ ಶ್ರೀ ಚಿತ್ತರಗಿ ಶ್ರೀ ವಿಜಯಮಹಾಂತೇಶ್ವರ ಶಿವಯೋಗಿಗಳ ನೂರ ಹದಿನಾಲ್ಕನೆಯ ಸಂಪರ್ಣೋತ್ಸವ ಹಾಗೂ ಶರಣಂ ಸಂಸ್ಕೃತಿ ಮಹೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಆಚರಿಸಲಾಯಿತು. ವಚನ ಗ್ರಂಥ ವಚನ ತಾಡೋಲಿ ಕಟ್ಟಿನ ಮಹೋತ್ಸವ ಇಂದು ಅತಿ ವಿಜೃಂಭಣೆಯಿಂದ ನಾಡಿನ ಹಲವಾರು ಕಲಾ ತಂಡಗಳೊಂದಿಗೆ ಪಟ್ಟಣದ ಪ್ರಮುಖ ಬೀದಿಗಳ ಮುಖಾಂತರವಾಗಿ ಮೆರವಣಿಗೆಯನ್ನ ಜರುಗಿಸಲಾಯಿತು. ವಿಶ್ವ ಬಸವಧರ್ಮ ಸಮಾವೇಶ ಸಮಾರಂಭ ಮತ್ತು ಮಹಿಳಾ ಗೋಷ್ಠಿ ಕಾರ್ಯಕ್ರಮ ಜರುಗಿದವು. ಲಿಂಗಸೂಗೂರು ತಾಲೂಕಿನ ಸುತ್ತಮುತ್ತಲಿನ ಗ್ರಾಮಗಳ ಹಾಗೂ ನಗರಗಳ ನಾಗರಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಸದ್ಭಕ್ತರು ಭಾಗವಹಿಸಿ ಶ್ರೀ ಚಿತ್ತರಗಿ ಶ್ರೀ ವಿಜಯ ಮಹಂತ ಶಿವಯೋಗಿಗಳ ನೂರ ಹದಿನಾಲ್ಕನೇ ಸ್ಮರಣೋತ್ಸವ ಹಾಗೂ ಶರಣ ಸಂಸ್ಕೃತಿ ಮಹೋತ್ಸವ ಕಾರ್ಯಕ್ರಮವನ್ನ ಆಚರಿಸಿದರು. ದಿನಾಂಕ ಇಪ್ಪತ್ನಾಲ್ಕರಿಂದ ಇಪ್ಪತ್ತಾರು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಸತತವಾಗಿ ಮೂರು ದಿನದವರೆಗೆ ಕಾರ್ಯಕ್ರಮ ನಡೆದವು. ಪೂಜ್ಯ ಶ್ರೀ ಗುರು ಮಹಂತ ಸ್ವಾಮಿಗಳು ಚಿತ್ತಗಿರಿಯ ಶ್ರೀ ವಿಜಯಮಹಾಂತೇಶ್ವರ ಸಂಸ್ಥಾನ ಶಾಖಾ ಮಠ ಇಳಕಲ್ ಸಿದ್ಧಲಿಂಗ ಮಹಾಸ್ವಾಮಿಗಳು ಚಿತ್ತರಗಿ ಶ್ರೀ ವಿಜಯ ಮಹಾಂತೇಶ್ವರ ಶಾಖಾ ಅನುಭವ ಮಂಟಪ ಲಿಂಗಸೂಗೂರು ಇವರ ನೇತೃತ್ವದೊಂದಿಗೆ ಹಾಗೂ ವಚನ ಗ್ರಂಥ ವಚನ ತಾಡೋಲಿ ಕಟ್ಟಿನ ಪಲ್ಲಕ್ಕಿ ಮಹೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಬಿ ವೀರಣ್ಣ ಅಂಗಡಿ, ಚಂದ್ರಶೇಖರ್ ಹುರ್ಕಡ್ಲಿ, ನಾಗರಾಜ್ ಬ್ಯಾಳಿ, ಮಸ್ಕಿ ಚಂದ್ರಶೇಖರ್, ಈಜೇರಿ ಸರ್, ವೀರೇಶ್ ಹುರ್ಕಡ್ಲಿ, ಆಮರಣ ಹುರ್ಕಡ್ಲಿ, ಡಾಕ್ಟರ್ ಸಂಗು ಸಿಂದಗಿ, ಸುರೇಶ್ ಗೋಬುರ ಇನ್ನಿತರರು ಭಾಗವಹಿಸಿದ್ದರು. ವರದಿಗಾರರು ಬಿ ಚಂದ್ರಕಾಂತ್ ಅಂಗಡಿ, ಕಿಷ್ಕಿಂದ ನ್ಯೂಸ್, ಲಿಂಗಸೂರು.